SSLC PUC ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ರಾತ್ರಿ ವೇಳೆ ಸಿಂಗಲ್ ಫೇಸ್ ಕರೆಂಟ್ ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು,
ಇಂಧನ ಸಚಿವರ ಹೇಳಿಕೆಯಂತೆ ರೈತರಿಗೆ ಗುಣಮಟ್ಟ 10 ತಾಸು ವಿದ್ಯುತ್ ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು,
ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ರಾತ್ರಿ ವೇಳೆ ಸಿಂಗಲ್ ವಿದ್ಯುತ್ತನ್ನು ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು.
ಲೋಡ್ ಶೆಡ್ಡಿಂಗ್ ಹೆಸರಿನಲ್ಲಿ ವಿದ್ಯುತ್ ಕಡಿತ ಮಾಡಲು ಮುಂದಾಗಿರುವ ಇಂಧನ ಸಚಿವರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಈ ಕೂಡಲೇ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ರಾತ್ರಿ ವೇಳೆ ಕರೆಂಟ್ ವಿದ್ಯುತ್ತನ್ನು ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು.
ಪ್ರತಿ ವರ್ಷ ಕರೆಂಟನ್ನು ಕಡಿತ ಮಾಡಲು ಮುಂದಾಗಿರುವ ಬೆಸ್ಕಾಂ ಇಲಾಖೆಗೆ ಹೇಳಿ ಧಿಕ್ಕಾರ. ರೈತರ ಜೀವನ ಜೊತೆ ಚೆಲ್ಲಾಟವಾಡಲು ಮುಂದಾಗಿರುವ ಬೆಸ್ಕಾಂ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಈ ಕೂಡಲೇ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ರಾತ್ರಿ ವೇಳೆ ಕರೆಂಟನ್ನು ನೀಡಲೇಬೇಕು. ರೈತರ ಬೆಳೆ ರಕ್ಷಣೆಗೆ 10 ತಾಸು ಗುಣಮಟ್ಟದ ವಿದ್ಯುತ್ತನ್ನು ನೀಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು,
ರೈತರ ಬೆಳೆ ರಕ್ಷಣೆಗೆ 10 ತಾಸು ವಿದ್ಯುತ್ತನ್ನು ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು.
ವಿದ್ಯಾರ್ಥಿಗಳ ಭವಿಷ್ಯದ ಹಿತದೃಷ್ಟಿಯಿಂದ ರಾತ್ರಿ ವೇಳೆ ಕರೆಂಟನ್ನು ಕಡಿತ ಮಾಡಬಾರದು.
ಮಾಡಲೇಬಾರದು, ಮಾಡಲೇಬಾರದು.
ರಾತ್ರಿ ವೇಳೆ ಸಿಂಗಲ್ ವಿದ್ಯುತ್ತನ್ನು ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು. ಕರೀತಿದ್ರು, ಒಂದು ಲೆಡ್ಜರ್ ಇಟ್ಬಿಟ್ಟು ಫೋನ್ ಮಾಡಿ ಕರೀತಿದ್ರು, ಸರ್ ಮೀಟಿಂಗ್ ಇದೆ ಬನ್ನಿ ಸರ್ ಅನ್ನೋರು.
ಸಹಕರಿಸಿ ಅಂತ ರಿಕ್ವೆಸ್ಟ್ ಮಾಡಿ.
ಇವಾಗ್ಲೇ ಕರೀತಾ ಇಲ್ಲ ಅಷ್ಟೇ.
ಹೋಬಳಿ ಮಟ್ಟದಲ್ಲಿ ಮಾಡ್ತಾ ಇದ್ರು, ಪಂಚಾಯತಿ ಮಟ್ಟದಲ್ಲಿ ಮಾಡ್ತಾ ಇದ್ರು, ಅದೆಲ್ಲ ಸ್ಥಗಿತ ಆಗ್ಬಿಟ್ಟೈತೆ.
ಜನಾರ್ದನ್
ಎಷ್ಟು ಅವರ್ ಕರೆಂಟ್ ಕೊಡ್ತೀರಾ ಅದು ಬಹಿರಂಗವಾಗಿ ಹೇಳ್ಬಿಡಿ. ನಾವು ಅಷ್ಟಕ್ಕೆ ಎಕರೆ ಜಮೀನು ಒಟ್ಟು ಇದನ್ನು ಬೆಳೆ ಮಾಡ್ಕೊಂತೀವಿ. ಅದರ ಮುಂಚೆ ನಾನು ನಿಮ್ಗೆ ಕೇಳ್ಸೋದಂದ್ರೆ ಮೇಡಮ್, ಸಾಯಂಕಾಲ 6 ಗಂಟೆಯಿಂದ ರಾತ್ರಿ 10 ಗಂಟೆ ನೀವು ಡೆಲ್ಟಾನ ಕೊಡ್ತೀರಾ, ಸಿಂಗಲ್ ಕೊಡ್ತೀರಾ, ನಮ್ ಕರೆಂಟ್ ಬೇಕೇ ಬೇಕು.
7 ಅವರ್ಸೇ ಪವರ್ ಸಪ್ಲೈ.
ಸ್ಪೀಡ್ ನಿಲ್ತಾ ಇಲ್ಲ, ವೋಲ್ಟೇಜ್ ಕಮ್ಮಿ ಅಂತ ಹೇಳ್ತಾರೆ, ಅದನ್ನೆಲ್ಲ ನಾವು ಬರ್ದು ಕೊಡ್ಬೇಕು.
ಯಾವುದೇ ತರ ನಾವು ಕಾಂಪನ್ಸೇಷನ್ ಕೊಡ್ದಿರ ಯಾವುದು ಫೀಡರ್ ಮೇಂಟೈನ್ ಮಾಡಿಲ್ಲ. ನೀವು ಪರ್ಟಿಕ್ಯುಲರ್ ಸ್ಟೇಷನ್ ಹೇಳಿದ್ರೆ ನಾನು ಬೇಕಿದ್ರೆ ಈಗಲೇ ಅಲ್ಲ
ನಾವೇನಾದ್ರು ಮೇಡಮ್ ಎಲ್ಲ ಎಲ್ಲ ಯಥಾ ರಾಜ ತಥಾ ಪ್ರಜೆ ಅಂತೇಳಿ ಎಲ್ಲ ಪೀಡ್ರುಗಳು ಅದೇ ಬದುಕೆ.
ನೀವು ಅದನ್ನೆಲ್ಲ ಸುಮ್ಮನೆ ಹಿಂದಕ್ಕೆ ತಗೊಳ್ಳಿ ಅದನ್ನ. ನಾವು 7 ಅವರ್ಸ್ ಪವರ್ ಸಪ್ಲೈ ಕೊಡೋದಕ್ಕೆ ಎಲ್ಲಾ ತರ ವರ್ಕೌಟ್ ಮಾಡಿ ಕೊಡ್ತಾ ಇದ್ದೀವಿ.
ಹೌದು, ನೀವು ಕೊಡೋ ಸಪ್ಲೈನ ಯಾಕೆ ಕಟ್ ಮಾಡ್ತೀರಾ?
ನಾನು ಅಲ್ಲ ಪದೇ ಪದೇ ಹೇಳ್ತಾ ಇದ್ದೀನಿ, ಲೈನ್ ಟ್ರಬಲ್ ಬಂದಾಗ ಖಂಡಿತ
7 ಅವರ್ ಕೊಡಿ ಕರೆಕ್ಟಾಗಿ. ಏನು ಬೇಸಿಗೆಯಲ್ಲಿ ಮಾತ್ರ ಲೈನ್ ಟೇಬಲ್ ಬರ್ತದೆ, ಸುಮ್ಮನೆ ರೀ ಮೇಡಮ್.
ನೋಡ್ರಿ ಪ್ರಾಬ್ಲಮ್ ಬೇಸಿಗೆ, ಸಮ್ಮರು, ಮಳೆಗಾಲ ಅದು ಇದು ಅಂತ ನೋಡಲ್ಲ ಸರ್. ಟ್ರಬಲ್ಸ್ ಬರಬೇಕಾಗಿರ್ತಕ್ಕಂಥದ್ದು ಸಿಸ್ಟಮ್ ಹಂಗಿದ್ದಾಗ ಟ್ರಬಲ್ ಬಂದಿರತ್ತೆ, ಅದನ್ನ ಅಟೆಂಡ್ ಮಾಡೋ ಕರ್ತವ್ಯ ನಮ್ಮ ಹುಡುಗರು ಮಾಡ್ತಾ ಇದ್ದಾರೆ. ನಿಮ್ಗೆ ಬ್ಯಾಲೆನ್ಸ್ ಆಗಿ ಮಾಡಿ 7 ಅವರ್ಸ್ ಪವರ್ ಸಪ್ಲೈ ಕೊಡ್ತಾ ಇದೀವಿ.
ಆಯ್ತಾ, ಫೋಟೋಸ್ ನೋಡಿ ಸರ್, ನಿಮ್ಮ ಗ್ರಾಹಕರ ಸಭೆ ಮಾಡಿದ್ರಲ್ಲ, ಎಷ್ಟು ಎಷ್ಟು ಜನ ಇದ್ದಾರೆ ತಗೊಳ್ಳಿ ನೋಡ್ಸ್ರಿ.
ಸಬ್ ಡಿವಿಷನ್ ಸಂವಾದ ನಾನು power supply 7 hours power ಸರಿ, 7 ಅವರ್ಸ್ ಪವರ್ ಸಪ್ಲೈ ಕೊಟ್ಟಿರೋದಕ್ಕೆ ನೋಡಿ ನಿಮ್ಗೆ ದಾಖಲಾತಿ ಸಮೇತ ಬೇಕಿದ್ರೆ ಇಲ್ಲೇ ತೋರಿಸಿ ನೋಡಿ.
4 ಜನ ರೈತರಿರಲ್ಲ ಅಲ್ಲಿ. ಒಂದು ಸರಿ ನಿಮ್ಮ ಆಫೀಸ್ ಬಿಟ್ಟು ಏನ್ ಮೇಡಮ್ ಹಳ್ಳಿ ರೈತರ ಕಡೆ ಹಳ್ಳಿ ಕಡೆ ಓಡಾಡಿ ಗೊತ್ತಾಗ್ತದೆ ಏನಾಗ್ತದೆ ಅಂತೇಳಿ.
ನಾರಾಯಣಗೌಡ್ರೆ, ನಾವು ಹಳ್ಳಿಯಿಂದ ಬಂದಿರೋದೇ ಹಳ್ಳಿಯಿಂದ ಬಂದಿರೋದೇ, ನಿಮ್ಮ ತರನಲ್ಲ.
ನಾವು ನೀವು ಡೆಲ್ಲಿಯಿಂದ ಬಂದಿರ ಅಂತ ಹೇಳ್ತಾ ಇಲ್ಲ, ಹಳ್ಳಿಯವರೇ ಅಂತ ನಾನು ಹೇಳ್ತಾ ಇರೋದು.
ಈ ಮಾತಾಡ್ತಾ ಇರೋದು ಹೆಂಗಿದೆ?